ಅಂಗನವಾಡಿ ಕೇಂದ್ರ ಪ್ರತಿಯೊಂದು ಮಗುವಿನ ಶೈಕ್ಷಣಿಕ ಜೀವನದ ಮೊದಲ ಮೆಟ್ಟಿಲು. ದಾಂಡೇಲಿಯ ಬಾಂಬೆ ಚಾಳದಲ್ಲಿ ಶಾಸಕರಾದ ಆರ್ ವಿ ದೇಶಪಾಂಡೆ ಮಾತು. ಅಂಗನವಾಡಿ ಕೇಂದ್ರ ಪ್ರತಿಯೊಂದು ಮಗುವಿನ ಶೈಕ್ಷಣಿಕ ಜೀವನದ ಮೊದಲ ಮೆಟ್ಟಿಲಾಗಿದ್ದು, ಈ ನಿಟ್ಟಿನಲ್ಲಿ ಕ್ಷೇತ್ರದಲ್ಲಿ ಅಂಗನವಾಡಿ ಕೇಂದ್ರಗಳ ಬಗ್ಗೆ ವಿಶೇಷ ಆದ್ಯತೆಯಡಿ ನೂತನ ಕಟ್ಟಡಗಳ ನಿರ್ಮಾಣ ಹಾಗೂ ಸಮರ್ಪಕ ಮೂಲ ಸೌಕರ್ಯಗಳ ಒದಗಣೆಗೆ ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗುತ್ತಿದೆ ಎಂದು ಶಾಸಕರು ಹಾಗೂ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್ ವಿ ದೇಶಪಾಂಡೆ ಅವರು ಹೇಳಿದರು. ಅವರು ಇಂದು ಮಂಗಳವಾರ ಬೆಳಗ್ಗೆ ಹತ್ತುವರೆ ಗಂಟೆ ಸುಮಾರಿಗೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉತ್ತರ ಕನ್ನಡ ಇದರ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನಗರ ಪ್ರದೇಶ ಯೋಜನೆಯಡಿ ನಗರದ ಬಾಂಬೆ ಚಾಳದಲ್ಲಿ ನೂತನವಾಗಿ ನಿರ್ಮಾಣವಾಗಲಿರುವ ಅಂಗನವಾಡಿ ಕಟ್ಟಡ ನಿರ್ಮಾಣ ಕಾರ್ಯಕ್ಕೆ ಭೂಮಿ ಪೂಜೆಯನ್ನು ನೆರವೇರಿಸಿ ಮಾತನಾಡುತ್ತಿದ್ದರು. ಸಿಎಸ್ಆರ್ ಯೋಜನೆಯ ಮೂಲಕವೂ ಹೆಚ್ಚಿನ ಕಡೆಗಳಲ್ಲಿ ಅಂಗನವಾಡಿ ಕೇಂದ್ರಗಳನ್ನು ನಿರ್ಮಿಸಲಾಗಿರುವುದನ್ನು ಇದೇ ಸಂದರ್ಭದಲ್ಲಿ ಆರ್ ವಿ ದೇಶಪಾಂಡೆ ಅವರು ಸ್ಮರಿಸಿಕೊಂಡರು. ಮುಖ್ಯ ಅತಿಥಿಗಳಾಗಿ ಜೆಕೆ ಸಿಮೆಂಟ್ ಕಂಪನಿಯ ಘಟಕ ಮುಖ್ಯಸ್ಥರಾದ ಪ್ರಭಾತ್ ಸಿಂಗ್ ಪರಿಹಾರ್ ಅವರು ಭಾಗವಹಿಸಿ ಮಾತನಾಡುತ್ತಾ, ಆರ್ ವಿ ದೇಶಪಾಂಡೆಯವರ ಸಾಮಾಜಿಕ ಬದ್ಧತೆ ಮತ್ತು ಜನಸೇವೆ ಶ್ಲಾಘನೀಯವಾಗಿದೆ ಎಂದರು. ವೇದಿಕೆಯಲ್ಲಿ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಸುಧಾ ರಾಮ್ಲಿಂಗ್ ಜಾಧವ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲ್ವಾಯಿ, ಕಾಂಗ್ರೆಸ್ ಮುಖಂಡರಾದ ಮುನ್ನಾ ವಹಾಬ್, ನಗರಸಭಾ ಸದಸ್ಯರುಗಳಾದ ರುಹಿನಾ ಖತೀಬ್, ಸುಗಂಧ ಕಾಂಬ್ಳೆ, ಸರಸ್ವತಿ ರಜಪೂತ್, ಅನಿಲ್ ನಾಯ್ಕರ್ ಮೊದಲಾದವರು ಉಪಸ್ಥಿತರಿದ್ದರು. ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಡಾಕ್ಟರ್ ಲಕ್ಷ್ಮೀದೇವಿಯವರು ಸ್ವಾಗತಿಸಿ ವಂದಿಸಿದರು. ಅಂಗನವಾಡಿ ಕೇಂದ್ರಗಳ ಮೇಲ್ವಿಚಾರಕಿ ಅನಸೂಯ ರೇಡೇಕರ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು.
ಅಂಗನವಾಡಿಗಳು ಅಂದರೆ ಪ್ರತಿಯೊಬ್ಬರು ಇವತ್ತು ಹುಟ್ಟಿದ ನಂತರ ವಿದ್ಯೆ ಸಂಪಾದನೆ ಮಾಡಬೇಕಾದ್ರೆ ಮೊದಲೇ ನೀವು ಹೋಗ್ಬೇಕೆಲ್ಲೇ ಅಂಗನವಾಡಿಗೆ. ಅಂಗನವಾಡಿಯಲ್ಲಿ ಅ, ಆ, ಈ ಕಲಿಸ್ತಾರೆ, ಆಟ ಆಡಿಸ್ತಾರೆ. ಅಲ್ಲಿ ಒಬ್ಬ ಮಾನವನ ಜೀವನದ ನಕ್ಷೆ ಮತ್ತು ದಿಶೆ ಎರಡೂ ಪ್ರಾರಂಭ ಆಗ್ತವೆ. ಹಾಗಾಗಿ ಪಾಲಕರ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ನಾವು ಬಡವರಿದ್ದೇವೆ, ಹಾಗಾಗಿ ಕಲಿಸಿಲ್ಲ ಅಂತ ಹೇಳಿದ್ರೆ ಯಾರು ಮಾತು ಕೇಳುವುದಿಲ್ಲ. ಇವತ್ತು ಸರ್ಕಾರ ಅಂಗನವಾಡಿಗಳು ಪಟ್ಟಣ ಪ್ರದೇಶದಲ್ಲಿ, ಗ್ರಾಮಾಂತರ ಪ್ರದೇಶದಲ್ಲಿ ಕಟ್ಟಿ ಸರ್ಕಾರದಿಂದ ನಡೆಸ್ತಾರೆ. ಹೌದಮ್ಮ? ಎಷ್ಟು ಜನ ಅಂಗನವಾಡಿ ಏನಂತೀನಿ ಅವ್ರು? ಎಷ್ಟು
ಇಲ್ಲಿ ಒಟ್ಟು dandeli ಮತ್ತು ಹಳಿಯಾಳ ಎರಡು ಸೇರಿಸಿ ಇನ್ನೂರ ನಲವತ್ತೊಂಬತ್ತು sir.
ಇನ್ನೂರ ನಲವತ್ತೊಂಬತ್ತು anganwadi, two hundred forty nine
Workers sir.
Anganwadi workers are there teaching in two hundred forty nine Anganwadi,
Two thirty two thirty five members are helper sir.
and two thirty five members are helpers. Government is providing infrastructure. ಮೂಲಭೂತ ಸೌಕರ್ಯ ಕೊಡ್ತಾ ಇದ್ದಾರೆ, ಮಾನವ ಸಂಪನ್ಮೂಲ ಕೊಡ್ತಾ ಇದ್ದಾರೆ. ಸೊ ಇಲ್ಲಿ ತಾಯಿಂದಿರು ಬಂದಿದ್ದಾರೆ, ಅಜ್ಜಿ ಅಜ್ಜಿಗಳು ಅದಾವು, ತಾಯಿಗಳು ಬಂದಿಲ್ಲ, ಕೆಲಸಕ್ಕೆ ಹೋಗಿರ್ಬೋದು. ನಮಗೆ ಕೂದಲ ಹಣ್ಣಾಗಿದೆ ಹೆಣ್ಮಕ್ಳು ಹೆಚ್ಚು ಬಂದಾರೆ, ಹೌದಾ? ಎಮ್ ಎಲ್ ಎ ಕೂದಲ ಹಣ್ಣಾಗಿದ್ದಾವ ಅಂದ್ರೆ ಎಲ್ಲ ವೋಟರ್ಸ್ ಕೂದಲ ಹಣ್ಣಾಗಿದ್ದು ಬರ್ಬೇಕಲ್ಲ. ಸೊ ಹಾಗಾಗಿ ತಾವು ಬಂದಿದ್ದೀರಿ, ನಿಮ್ಮಲ್ಲಿ ಜವಾಬ್ದಾರಿ ಇದೆ. ಮಕ್ಕಳಿಗೆ ಸರಸ್ವತಿ ಸಂಪಾದನೆ ಮಾಡಲಿಕ್ಕೆ ಸರ್ಕಾರ, ಹಲವಾರು ಪ್ರೈವೇಟ್ ಸಂಸ್ಥೆಗಳು ಒಂದು ಒಳ್ಳೆ ವಾತಾವರಣ ಸೃಷ್ಟಿ ಮಾಡಿದಾಗ ಯಾವ ಮಗು ಸಹ ಅಂಗನವಾಡಿ ಹೋದವಿನ, ಶಾಲೆ ಹೋದವಿನ, ವಿದ್ಯೆ ಸಂಪಾದನೆ ಮಾಡಿದ ವಿನ ಇರಬಾರ್ದು. ಯಾರು ವಿದ್ಯೆ ಸಂಪಾದನೆ ಮಾಡುವುದಿಲ್ಲೋ ಅವನ ಜೀವನ ವ್ಯರ್ಥ, ಸಮಾಜದಲ್ಲಿ ಅವನ ಗೌರವ ಇರುವುದಿಲ್ಲ, ಜೀವನದಲ್ಲಿ ಅವ ಯಶಸ್ವಿ ಆಗುವುದಿಲ್ಲ. ಒಬ್ಬ ತಾಯಿ ಇದ್ದಾಳೆ, ತಂದೆ ಇದ್ದಾರೆ, ಕೂಲಿ ಕೆಲಸ ಮಾಡ್ತಾರೆ, ಅವ್ರ ಮಕ್ಕಳು ಕೂಲಿನ ಆಗಬೇಕು ಇಲ್ಲ, ಒಬ್ಬ ಇಂಜಿನಿಯರ್ ಆಗಬೇಕು ಅಥವಾ ಡಾಕ್ಟರ್ ಆಗಬೇಕು, ಒಬ್ಬ ನ್ಯಾಯವಾದಿ ಆಗಬೇಕು, ಒಬ್ಬ ಶಿಕ್ಷಕ ಆಗಬೇಕು, ಚೆನ್ನಾಗಿ ಪಾಠ ಮಾಡಬೇಕು, ಆ ಮನೆಯಲ್ಲಿ ಬೆಳಕು ಬರಬೇಕು. ಇಲ್ಲ ಯಾವ ಏರಿಯಾದಲ್ಲಿ ಮತ್ತು ಜಾಗ ಇದೆ, ಜಾಗ ಇಲ್ಲ. ಅವು ಕಡೆ ನಿಮ್ಮ ಕಡೆ ಕೆಲವು ಜಾಗ ಇರ್ಬೋದಲ್ರಿ ಕೆಲವೊಂದು. ಹಾ, ಮಾಡ್ರಿ ಹಾಗಾದ್ರೆ, ಮಾಡಿ. ಹಾಗಾದ್ರೆ ನಿಮ್ಮ ಮುನ್ಸಿಪಾಲ್ಟಿ ಪ್ರೋಗ್ರಾಮ್ ಹಾಕಕ್ಕೆ ಬಂದ್ರೆ ಹಾಕ್ರಿ. ನಿಮ್ಮ ನಿಮ್ಮ ಭಾಳ ಡಿಫಿಕಲ್ಟ್ ಇದ್ರೆ ನನಗೆ ಹೇಳಿ. ಗೊತ್ತಾ?
के बीच में यहाँ उपस्थित हैं और देशपांडे सर का आशीर्वाद मिला। जेके सीमेंट हमेशा कॉरपोरेट सोशल रिस्पॉन्सिबिलिटीज़ के लिए अपने आसपास के ग्रामीण एरियो में कुछ ना कुछ विकास कार्यों में सदैव तत्पर रहा है और श्री देशपांडे सर के रिक्वेस्ट में यहाँ पे हमने dandeli में एक आंगनवाड़ी भवन का निर्माण करवाया है, जिसका आज उद्घाटन है। और भी इसी तरह सर के नॉलेज में कुछ भी होगा जहाँ पे जेके सीमेंट अपना आगे भविष्य में कोई भी योगदान दे सके तो हम सदैव तत्पर रहेंगे। Thank you, thank you to all, thank you sir.